ಈ ತಿಂಗಳ ಹನ್ನೆರಡನೇ ತಾರೀಕು ಮಂಗಳೂರು ಜೈಲಿನಲ್ಲಿರುವಂಥ ನಾಲ್ಕು ಜನ ಆರೋಪಿತರು ಅದೇ ಜೈಲಿನಲ್ಲಿದ್ದ ಇನ್ನೊಬ್ಬ ಆರೋಪಿತರ ಮೇಲೆ ದಾಳಿ ಮಾಡಿ ಹಣ ವಸೂಲು ಮಾಡಿದ ಆರೋಪನಿಗೆ ಅವರ ಮೇಲೆ ಬರ್ಕೆ ಪೊಲೀಸ್ ಸ್ಟೇಷನಲ್ಲಿ ಎಕ್ಸ್ಟಾರ್ಷನ್ ಕೇಸ್ ಬುಕ್ ಆಗಿದೆ. ಈ ಕೇಸ್ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಇದರಲ್ಲಿ ಕೆಲವು ಆರೋಪಿತರ ವಿರುದ್ಧ ಎರಡು ಪ್ರಕರಣಗಳಿದ್ದಾವಂತ ಗೊತ್ತಾಗಿದೆ. ಅದರಂತೆ ಕೆಕೋಕಾ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತಿರುವುದರಿಂದ ಇವರೆಲ್ಲರ ವಿರುದ್ಧ ಕೂಡ Karnataka Control of Organised Crime Act invoke ಮಾಡಲಾಗಿದೆ. ಯಾರೇ ಆರೋಪಿತರು ಈಗಾಗಲೇ ಎರಡು ಪ್ರಕರಣ ಇದ್ದು ಮತ್ತಿನ್ನೊಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಅವರ ವಿರುದ್ಧ ಕೆಕೋಕಾ ಆ್ಯಕ್ಟ್ ಇನ್ವೋಕ್ ಮಾಡಲಾಗುವುದು. ಇದರಲ್ಲಿ ಇವರು ಆ್ಯಕ್ಚುಲಿ ಮಾಡಿದ್ದಂಥ ಅಫೆನ್ಸ್ಗೆ ಮೂರು ವರ್ಷ ಪನಿಷ್ಮೆಂಟ್ ಇದ್ದರೂ ಸಹ ಕೆಕೋಕಾ ಆ್ಯಕ್ಟಲ್ಲಿ ಕನಿಷ್ಠ ಐದು ವರ್ಷ ಪನಿಷ್ಮೆಂಟ್ ಇದೆ. ಕನಿಷ್ಠ ಐದು ವರ್ಷದಿಂದ ಜೀವಾವಧಿ ಶಿಕ್ಷೆವರೆಗೂ ಪನಿಷ್ಮೆಂಟ್ ಆಗುವಂಥ ಒಂದು ಪ್ರೊವಿಷನ್ ಇದೆ. ಅಷ್ಟೇ ಅಲ್ಲದೆ ಯಾವುದೇ ಪ್ರಕರಣ ಇಲ್ಲದರೂ ಕೂಡ ಈ ಆರೋಪಿತರ ಜೊತೆಗೆ, ಅಂದರೆ ಈಗಾಗಲೇ ಎರಡು ಪ್ರಕರಣಗಳಿದ್ದಂಥ ಆರೋಪಿತರ ಜೊತೆಗೆ ತಿರುಗಾಡಿ ಅವ್ರ ಜೊತೆ ಗ್ರೂಪ್ ಕಟ್ಟಿಕೊಂಡು ಅಥವಾ ಸಿಂಡಿಕೇಟ್ ಮಾಡಿಕೊಂಡಿದ್ದಂಥವರಿಗೆ ಕೂಡ ಮೆಂಬರ್ಸ್ ಆಫ್ ಆರ್ಗನೈಸ್ಡ್ ಗ್ಯಾಂಗ್ ಅಂತ ಒಂದು ಸೆಕ್ಷನ್ ಇದೆ. ಯಾರೇ ಇರಲಿ ಈ ಗ್ಯಾಂಗ್ ಮೆಂಬರ್ಸ್ ಆಗಿದ್ದರೆ ಅವರಿಗೆ ಕೂಡ ಕನಿಷ್ಠ ಐದು ವರ್ಷ ಶಿಕ್ಷೆ ಆಗುತ್ತೆ. ಆದ್ದರಿಂದ ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗದಂಥ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೆ ಈಗಾಗಲೇ ಕೇಸಸ್ಸಲ್ಲಿ ಭಾಗಿಯಾದವ್ರ ಜೊತೆಗೆ ತಿರುಗಾಡಬೇಡಿ. ತಿರುಗಾಡಿದರೆ ಅವರಂತೂ ಜೈಲಿಗೆ ಹೋಗೋದು ಗ್ಯಾರಂಟಿ, ಹೊರಗೆ ಬರುವುದಿಲ್ಲ. ಅವರೊಟ್ಟಿಗೆ ನೀವು ಕೂಡ ಇಂಥ ಕಠಿಣವಾದಂಥ ಕಾನೂನಲ್ಲಿ ಶಿಕ್ಷೆ ಸಿಕ್ಕಾಕೊಂಡಿದ್ರೆ ಕಷ್ಟ. ಅದರಿಂದ ಎಲ್ಲರೂ ಜಾಗ್ರತೆಯಾಗಿರಬೇಕಂತ ಹೇಳಿ ತಿಳಿಸ್ತಾ ಇದ್ದೀವಿ. Thank you.